ಶೋಷಿತರ ಸಮಾವೇಶವನ್ನ ನಡೆಸಬೇಕು ಅಂತ ಹೇಳಿ ಸಾಕಷ್ಟು ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ಲಾಗಿತ್ತು. ಶೋಷಿತರ ಸಮಾವೇಶಕ್ಕೂ ಬ್ರೇಕ್ ಹಾಕುತ್ತಾ ಹೈಕಮಾಂಡ್ ಅನ್ನುವಂತಹ ಪ್ರಶ್ನೆ. ಶೋಷಿತರ ಸಮಾವೇಶಕ್ಕೂ ಬ್ರೇಕ್ ಹಾಕುತ್ತಾ ಹೈಕಮಾಂಡ್. ಕಾಂಗ್ರೆಸ್ ಪಾಳಯದಲ್ಲಿ ಮತ್ತೆ ಶುರುವಾಯಿತು ತಳಮಳ. ಡಿಕೆಶಿ ದೆಹಲಿ ಟೂರ್, ಇಲ್ಲಿ ದಲಿತ ನಾಯಕರಿಗೆ ಟೆನ್ಷನ್. ಡಿಕೆಶಿ ಮೇಲೆ ಸಿಎಂ siddaramaiah ಟೀಮ್ ಕೊತ ಕೊತ. ಸಿದ್ದು ಟೀಮ್ನಿಂದ ಸಮಾವೇಶಕ್ಕೆ ಸಜ್ಜು, ಅತ್ತ ಡಿಕೆ ಮಾಸ್ಟರ್ ಪ್ಲಾನ್. ಈಗಾಗಲೇ ಕಾಂಗ್ರೆಸ್ ದಲಿತ ನಾಯಕರ ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಹಾಕಲಾಗಿತ್ತು. ಈಗ ಶೋಷಿತರ ಸಮಾವೇಶಕ್ಕೆ ತಯಾರಿ ಆಗ್ತಾ ಇರುವಂತಹ ಬೆನ್ನಲ್ಲೇ ದೆಹಲಿ ಟೂರ್ ಮಾಡ್ತಾ ಇದ್ದಾರೆ DCM dk shivakumar. ಇತ್ತ siddaramaiah ಬಣದ ನಾಯಕರಿಂದ ಎಚ್ಚರಿಕೆಯ ನಡೆಯನ್ನ ಅನುಸರಿಸಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಶೋಷಿತರ ಸಮಾವೇಶಕ್ಕೆ ಪರ್ಮಿಷನ್ ಅನ್ನ ಕೂಡ ತೆಗೆದುಕೊಂಡಿದ್ದೀವಿ ಅಂತ ಹೇಳಿ ಮಾತುಗಳನ್ನಾಡಿದ್ರು. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ದುರ್ಗೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದುರ್ಗೇಶ್, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಶೋಷಿತರ ಸಮಾವೇಶಕ್ಕೆ ಮುಹೂರ್ತ ಫಿಕ್ಸ್ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ಕೆಎನ್ ರಾಜಣ್ಣ ಹೇಳಿದ್ರು. ಇದೀಗ DCM dk shivakumar ದೆಹಲಿಗೆ ಪ್ರಯಾಣವನ್ನ ಬೆಳೆಸಿರುವಂತದ್ದು, ಇದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸಗಳು ಮಾಡ್ತಾರಾ? dk shivakumar ಯಾವಾಗ ದೆಹಲಿ ಪ್ರಯಾಣವನ್ನ ಬೆಳೆಸ್ತಾರೆ ಅಂತ?
ಎಸ್ ರಮ್ಯಾ, ರಾಜ್ಯ ರಾಜಕೀಯದಲ್ಲಿ dk shivakumar versus CM siddaramaiah ಬಣ್ಣ ಅನ್ನೋದು ಬಹಳ ತಾರಕಕ್ಕೆ ಏರ್ತಾ ಇದೆ. ಅದರ ಜೊತೆ ಜೊತೆಗೆ ದಲಿತ ನಾಯಕರ ಸಭೆಗಳು ಮತ್ತೆ ಡಿನ್ನರ್ ಮೀಟಿಂಗ್ಗಳು ನಡೆಯುವುದಕ್ಕೆ dk shivakumar break ಹಾಕ್ತಾನೆ ಬಂದಿದ್ದಾರೆ. ಹಾಸನದಲ್ಲಿ ಅಹಿಂದ ಸಮಾವೇಶಕ್ಕೂ ಬ್ರೇಕ್ ಅನ್ನ dcm dk shivakumar KPCC ಅಧ್ಯಕ್ಷರಾಗಿ ಬ್ರೇಕ್ ಹಾಕಿದ್ರು. ಅದರ ಜೊತೆ ಜೊತೆಗೆ ಪಕ್ಷದಡಿ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ dk shivakumar ಹಠವನ್ನ ಸಾಧಿಸಿದ್ರು. ಈಗ ಶೋಷಿತರ ಸಮಾವೇಶಕ್ಕೆ ರಾಜಣ್ಣ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಒಂದು ಏನು ಪ್ರವಾಸವನ್ನು ಮಾಡಿ, ದೆಹಲಿ ಪ್ರವಾಸವನ್ನು ಮಾಡಿ ಹೈಕಮಾಂಡ್ ನಾಯಕರ ಪರವಾನಗಿ ಅಂದ್ರೆ ಅವಕಾಶವನ್ನ ನೀಡುವುದಾಗಿ ಕೇಳಿಕೊಂಡಿದ್ರು. ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು dk shivakumar KPCC ಅಧ್ಯಕ್ಷರಾಗಿದ್ರು ಕೂಡ ಶೋಷಿತರ ಸಮಾವೇಶಕ್ಕೆ ಅವರನ್ನು ಕೂಡ ಆಹ್ವಾನ ಮಾಡೋಣ, ಹೈಕಮಾಂಡ್ ನಾಯಕರು ಕೂಡ ಬರಲಿ ಅನ್ನುವ ನಿಟ್ಟಿನಲ್ಲಿ ದಲಿತ ನಾಯಕರು ಮುಂದಾಗಿದ್ರು. ಆದ್ರೆ ಯಾವಾಗ ದಲಿತ ನಾಯಕರೆಲ್ಲ ಏನು ಪ್ರವಾಸವನ್ನ ಕೈಗೊಂಡು ಸಮಾವೇಶವನ್ನ ಮಾಡ್ತಾರೆ, ಅದರ ಜೊತೆ ಜೊತೆಗೆ dk shivakumar ಅದಕ್ಕೆ ಬ್ರೇಕ್ ಹಾಕುವ ಕೆಲಸವನ್ನ ಮಾಡ್ತಾರೆ. ವಿದೇಶ ಪ್ರವಾಸಕ್ಕೆ ಹೋದಾಗ್ಲೆಲ್ಲ ಇಂತಹ ಡೆವಲಪ್ಮೆಂಟ್ಗಳು ಆಗಿರುವಂತದ್ದು. ಹೀಗಾಗಿ ಏನು dk shivakumar ಅವರು ಈ ಒಂದು ಶೋಷಿತರ ಸಮಾವೇಶಕ್ಕೂ ಬ್ರೇಕ್ ಹಾಕ್ತಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಇಲ್ಲಿ ಗಣನೆಗೆ ಬರ್ತಾ ಇದೆ ರಮ್ಯಾ. ಯಾಕಂದ್ರೆ ನ್ಯೂಯಾರ್ಕ್ ಪ್ಯಾರಿಸ್ನ ಪ್ರವಾಸದ ಬಳಿಕ ದಲಿತರ ಮೀಟಿಂಗ್ ಸಭೆಗೆ ಬ್ರೇಕ್ ಹಾಕಿದ್ರು. ಇದೀಗ ದುಬೈ ಪ್ರವಾಸ ಕೈಗೊಂಡಿರುವಂತದ್ದು dk shivakumar. Dubai ಅಲ್ಲಿಂದಲೇ ನೇರವಾಗಿ ದೆಹಲಿಗೆ ತೆರಳುವಂತದ್ದು. ಈಗಾಗಲೇ ಒಂದು ಟೂರ್ ಪ್ಲಾನ್ ಫಿಕ್ಸ್ ಆಗಿರೋದ್ರಿಂದ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ದಲಿತರ ಸಮಾವೇಶ, ಶೋಷಿತರ ಸಮಾವೇಶ ಅಂತ ಬೇಡ, ಪಕ್ಷದ ಅಡಿ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅನ್ನುವ ಮಾತನ್ನ ಹೇಳುವ ಮೂಲಕ ಈ ಒಂದು ಸಮಾವೇಶಕ್ಕೂ ಕೂಡ ಬ್ರೇಕ್ ಅನ್ನ ಹಾಕ್ತಾರ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ ರಮ್ಯಾ.
ರೈಟ್. Thank you ತಮ್ಮೆಲ್ಲ ಮಾಹಿತಿಗಾಗಿ ದುರ್ಗೇಶ್.